ನಾವು ಚರಿತ್ರೆಯೊಳಗ ನೋಡಿದ ಹಾಗೆ BASAVANNA ಆ ತೊಟ್ಟಿಲದೊಳಗಿರ್ತಕ್ಕಂಥ ಮಗು ನಗ್ತಿತ್ತು, ಅಳತಿತ್ತು. ಅಳತಿತ್ತು ಯಾವ ಕಾರಣಕ್ಕ? ಒಮ್ಮಿಂದ ಮೇಲೆ ಹಿಂಗ ಕಣ್ಣು ಮುಚ್ಚಿದಂಗ ಮಾಡಿ ಹಿಂಗ ಹಿಂಗ ಹೆದರ್ದಂಗ ಮಾಡ್ತಾವಿಲ್ರಿ ತೊಟ್ಟಲ್ದಾಗ ಹುಡುಗರು, ಹಿಂಗ ಎಕ್ದಮ್ ಅಂಜಿದಂಗ, ಯಾಕೋ ಅಂಜಿತ್ಲಾ ಕೂಸು ಅಂತೀರಿ ನೀವು, ಅಂತೀರಿಲ್ಲ? ಹಂಗೆಲ್ಲಾ ಮಕ್ಕಳು ಮಾಡ್ತಾವ. BASAVANNAನು ಒಮ್ಮೆಮ್ಮೆ ಹಿಂಗ ಹೆದರಿದಂಗ ಮಾಡ್ತಿತ್ತ ಆ ಮಗು, ಆ ಶಿಶು. ಯಾಕಂತ ಮಾದಲಾಂಬಿಕೆ ಆಶ್ಚರ್ಯದಿಂದ ಗಾಬರಿಯಾಗಿ ನೋಡ್ತಿದ್ದಳು. ಆ ಸಂದರ್ಭದೊಳಗೆ ಕವಿ ಹೇಳ್ತಾನೆ, ಯಾಕೆ ಹಂಗ ಮಾಡ್ತಿತ್ತು ಅಂತಂದ್ರೆ, ನಾನು ಅವತಾರ ತೊಟ್ಟದ್ದು, ನಾನು ಭೂಮಿಗೆ ಬಂದದ್ದು ತೊಟ್ಟಿಲದೊಳಗೆ ಮಲಗೋದಕ್ಕಲ್ಲ, ಎಲ್ಲರೂ ಕಷ್ಟದೊಳಗಿರ್ತಕ್ಕಂಥ ನೋವಿನೊಳಗಿರ್ತಕ್ಕಂಥವರ ಕಣ್ಣೀರು ಒರೆಸೋದಕ್ಕೆ ಬಂದು ಇಲ್ಲೇ ಮಲ್ಕೊಂಡು ಬಿಟ್ನಿ, ಲೇಟ್ ಆತೇನೋ ಅಂತ ಹೇಳಿ ಅನ್ಸ್ತಿರ್ತದ. ಎಷ್ಟು ಚಂದ ಹೇಳ್ತಾನೆ ನೋಡ್ರಿ ಕವಿ, ಎಷ್ಟು ಅದ್ಭುತ ಕವಿಯ ಕಲ್ಪನೆನೇ ಬಹಳ ಅದ್ಭುತ. ಅಂಜಿದಂಗೆ ಮಾಡ್ತಿತ್ತ. ಆಮೇಲೆ ಒಮ್ಮಿಂದ ಮೇಲೆ BASAVANNA ಆ ಮಗು ಅಳತಿತ್ತು. ಯಾಕೆ ಅಳತಿತ್ತು? ಎಲ್ಲ ಮಕ್ಕಳು ಅಳ್ತಾವ್. ಆ ಮಗು ಅಳತಕ್ಕಂಥದ್ದು ಯಾಕೆ ಅಳತಿತ್ತು? ಆ ಮಗು ಯಾಕೆ ಅಳತಿತ್ತು ಅಂತಂದ್ರೆ, ಶಿವನ ಸಾನ್ನಿಧ್ಯವನ್ನ ಬಿಟ್ಟು ದೂರ ಬನ್ನೇನೋ, ದೂರ ಬನ್ನೇನೋ ಅಂತೇಳಿ ಆ ಮಗು ಅಳತಿತ್ತು ಅಂತ ಕಾಣಿಸ್ತದೆ, ಅಳತಿತ್ತೇನೋ ಅಂತ ಅನಿಸ್ತದ. ಆದ್ರೆ ಆ ಮಗು ಯಾಕೆ ಅಳ್ತಿತ್ತು? ಆ ಶಿವನ ಸಾನ್ನಿಧ್ಯದಿಂದ ದೂರ ಆದ್ನಿ, ಇಹಲೋಕ ದುಃಖಿಯ ಪರಲೋಕ ದೂರನಾದ್ನೇನೋ ಪರಲೋಕದಿಂದ ಅಂತಕ್ಕಂಥ ಭಾವನೆಯೊಳಗ ಮಗು ಅಳತಿತ್ತು ಅನ್ನತಕ್ಕಂಥದ್ದು ಕವಿ ಕಲ್ಪನೆ ಮಾಡ್ತಾನೆ. ಅಳತಕ್ಕಂಥ ಮಗು ಯಾಕೆ ಅಳತಿತ್ತು, ಯಾಕೆ ನಗ್ತಿತ್ತು? ಮಗು ಅಳೋದು ನಗೋದು ಸಾಮಾನ್ಯವಾದ್ರೂ ಸಹಿತ ಇಲ್ಲಿ ಕವಿಯ ಕಲ್ಪನೆ ಅದ್ಭುತವಾದ ರೀತಿಯೊಳಗಿರ್ತದೆ. ಹಾಗೇನೆ ಅತ್ತದ್ದಿದ್ ಒಂದೇ ಉದಾಹರಣೆ ಅಲ್ಲ. ಸ್ವಾಮಿ ವಿವೇಕಾನಂದರು ವಿದೇಶದೊಳಗೆ ಒಂದು ಸಲ ಕಣ್ಣೀರು ಹಾಕ್ತಾರೆ. ನನ್ನ ದೇಶದ ಧರ್ಮ ಪ್ರಪಂಚದಾದ್ಯಂತ ಹಬ್ಬಿಸ್ತಕ್ಕಂಥ ತಾಕತ್ತನ್ನು ಸ್ವಾಮಿ ವಿವೇಕಾನಂದರು ಪ್ರದರ್ಶಿಸ್ತಾರೆ. ಹತ್ತದ್ದಕ್ಕಾಗಿ, ಒಮ್ಮೆ ಅವರ ಕಣ್ಣೀರು ಬಂದದ್ದಕ್ಕಾಗಿ, ಹೌದಿಲ್ರಿ? ಇವೆಲ್ಲಾ ಘಟನೆಗಳು ನಡೀತಾವ್ ನೋಡ್ರಿ. ಅಳಬೇಕು, ಅಳಬಾರ್ದಂತಲ್ಲ. ನಮಗೇನಾದ್ರೂ ಆಘಾತ ಆದಾಗ, ನೋವಾದಾಗ ಕಣ್ಣೀರನ್ನ ಎಂದೂ ತಡಿಬಾರ್ದು. ಬೇಂದ್ರೆಯವರ ಪದ್ಯದೊಳಗ ಒಂದ್ ಕಡೆ ಹೇಳ್ತಾರ, ಏನೋ ನೀ ಹಿಂಗ ನೋಡಬೇಡ ನನ್ನ ಅಂತ ಒಂದು ಪದ್ಯ ಅದಲ್ಲ. ಉಕ್ಕಿ ಬರುವ ದುಃಖನ್ನ ಬಿಕ್ಕಿ ಬಿಕ್ಕಿ ಯಾಕೆ ಒತ್ತಿ ಹಿಡಿತಿ, ಬಿಚ್ಚಿ ಬಿಡು ಹರಿದು ಹೋಗ್ಲಿ ಅಂತ ಹೇಳ್ತಾರ. ದುಃಖ ಆದಾಗ ಅಳಾಕ್ ಬಿಡ್ಬೇಕು, ಅಳ್ಬೇಕು, ಹಾರ್ಟ್ ಅಟ್ಯಾಕ್ ಆಗುವುದಿಲ್ಲ. ಲಕ್ಷ ಇಟ್ಕೊಳ್ರಿ ನೀವು. ದುಃಖವನ್ನ ತಡಿಬಾರ್ದು. ದುಃಖ ಬಂದಾಗ ಹತ್ತು ಬಿಡ್ಬೇಕು. ಹೆಂಗ ಅಳ್ಬೇಕು ಅಂತಂದ್ರ ಮನಸ್ಸು ಸ್ವಚ್ಛ ಆಗ್ಬೇಕು, ಎದಿ ಹಗರಾಗ್ಬೇಕು, ಹಂಗಳಬೇಕು. ಮನಸ್ಸು ಸ್ವಚ್ಛ ಆಗೋ ರೀತಿ ಒಳಗೆ ಅಳಬೇಕು. ಯಾರು ಅಳತಾರ ಅವರ ಮನಸ್ಸಷ್ಟೇ ಅಲ್ಲ, ಅವರ ಆತ್ಮವು ಪವಿತ್ರ ಆಗ್ತದ. ತಪ್ಪಿನ ಪ್ರಾಯಶ್ಚಿತ್ತದ ಕಣ್ಣೀರು ಯಾರಿಗೆ ಬರ್ತಾವ? ಪ್ರಾಯಶ್ಚಿತ್ತ, ತಪ್ಪು ಮಾಡಿದಾಗ ಪ್ರಾಯಶ್ಚಿತ್ತ ಮಾಡಿಕೊಂಡು ಯಾವ ಕಣ್ಣೀರು ತರ್ತಾನ ಅವನನ್ನ ಯಾವ ನ್ಯಾಯವೂ ಸಹಿತ ಸರಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾವ ಒಂದು ಬಾಹ್ಯ ಸಾಬೂನುಗಳು ಆ ಮನಸ್ಸನ್ನು ಸ್ವಚ್ಛ ಮಾಡೋದಕ್ಕೆ ಸಾಧ್ಯ ಇಲ್ಲ. ಪ್ರಾಯಶ್ಚಿತ್ತದ ಕಣ್ಣೀರು ಮನಸ್ಸನ್ನ ತೊಳೆಯುವಂಥ ಅತ್ಯಮೂಲ್ಯವಾಗಿರ್ತಕ್ಕಂಥ ಸಾಧನ ಅನ್ನೋದನ್ನ ಮರಿಬಾರ್ದು. ಅವಾಗ ನಮ್ಮ ಮನಸ್ಸು ಸ್ವಚ್ಛ ಆಗ್ತದ, ಪವಿತ್ರ ಆಗ್ತದ. ತಪ್ಪಿಗೆ ಪ್ರಾಯಶ್ಚಿತ್ತದ ಕಣ್ಣೀರು, ಅವಾಗ ಆ ಕಣ್ಣೀರು ನಮ್ಮನ್ನ ಸ್ವಚ್ಛ ಮಾಡ್ತದ, ಪವಿತ್ರಗೊಳಿಸ್ತದ, ಆ ಅಗದಿ ಮನಸ್ಸನ್ನ ಹಗರಗೊಳಿಸ್ತದ ಅಂತಾರ ನೋಡಿ. ಎದಿ ಹಗರ ಆಗ್ಬೇಕು, ಹತ್ತರ ಎದಿ ಹಗರ ಆಗ್ಬೇಕು. ಆ ರೀತಿ ಒಳಗೆ ಬಹಳ ಸಂದರ್ಭದೊಳಗೆ ಅಳತಿರ್ತೀವಿ ನೋಡ್ಬೇಕು. ಗಂಡನ ಮನೆಗೆ ಹೋಗುವ ಹೊತ್ತಿನೊಳಗ ಆಕಿನೂ ಅಳತಿರ್ತಾರ, ಕಳಸಾಕ್ ಬಂದವ್ರು ಅಳತಿರ್ತಾರ, ಹೌದಿಲ್ರಿ? ಮನ್ಯಾಗಿನ ಅವ್ವ ಅಪ್ಪ ಅಳತಿರ್ತಾರ. ಒಂದ್ ಊರಾಗ ಒಬ್ಬ ಹುಡುಗಿ ಹೊಂಟಾಗ, ಇಲ್ಲಿ ಬಸ್ ಸ್ಟ್ಯಾಂಡ್ ಐತಲ್ರಿ, ಹಿಂಗ ಬಸ್ ಸ್ಟ್ಯಾಂಡ್ ಮೇಲೆ ಕಳ್ಸಾಕ್ ಬಂದಿದ್ರು, ಎಲ್ಲಾರು ಅಳಾಕತ್ತಿದ್ರು. ಹುಡುಗಿ ಅಳಾಕತ್ತಿದ್ರು, ಕಳ್ಸಾಕ್ ಬಂದವ್ರು ಎಲ್ಲಾರು ಅಳಾಕತ್ತಿದ್ರು. ಅವ್ರು ಅಳುದ್ ನೋಡಿ ಕರ್ಯಾಕ್ ಬಂದಿದ್ದಲ್ರಿ ಹುಡುಗ, ಇವನು ಅಳಾಕತ್ತ. ಒಬ್ರು ಹಿರಿಯರಂದ್ರು, ಮಳ ಆಕಿ ಯಾಕೆ ಅಳಾಕತ್ತಾಳ, ನೀ ಎದಕ್ಕೆ ಅಳಾಕತ್ತಿ ಅಂತ ಕೇಳಿದ್ರು. ಅವಾಗ ಒಂದ, ನನಗ್ ಗೊತ್ತಿಲ್ಲ, ಎಲ್ಲಾರು ಅಳಾಕತ್ತೀರಿ ಅದಕ್ಕೆ ಅಳಾಕತ್ತೀನಿ. ಎದರ ಸಂಬಂಧ ಅಳಾಕತ್ಯಾರ ಗೊತ್ತೈತೇನೋ? ಅಕ್ಕಿ ಸಂಬಂಧ ಎಲ್ಲಾರು ಅಳಾಕತ್ಯಾರ. ಅವಂದ, ಇಲ್ಲೇ ಇಟ್ಟು ಮಂದಿನ ಅಳಿಸ್ಯಾಳಂದ್ರ ನಮ್ಮ ಮನ್ಯಾನ ಅವ್ರನ್ನ ಯಾರನ್ನೂ ಬಿಡೋದಿಲ್ಲಿಕ್ಕೆ ನಾವು. ಇನ್ನೊಂದು ಸಲ ಹೋದಾಗ ಎಲ್ಲಾರು ಅಳು ಹೊತ್ತಿನೊಳಗ ಒಬ್ಬ ಗ ಹುಡುಗ ಗಪ್ಪ ನಿಂತಿದ್ದತ್. ಒಬ್ರು ಕೇಳ್ರು, ದುಃಖ ಆಗುವಾತೇನು? ಅವಂದ, ನೀವೆಲ್ಲರೂ ಇವತ್ತು ಒಂದು ದಿವಸ ಅಳ್ತೀರಿ ಇಲ್ಲಿ, ಎಲ್ಲರೂ ಇವತ್ತು ಒಂದ ದಿವಸ ಅಳ್ತೀರಿ ನೀವು, ಮುಂದ ನಾ ದಿವಸ ಸಾಯುತ್ತ ಕಾಳದೈತೋ ಪುಣ್ಯಾತ್ಮ, ಇವತ್ತು ಒಂದ್ ದಿವಸ ಅಂದ ಅಳತ್ ಮುಗಿಸ್ರಿ, ನಾ ಯಾಕೆ ಕೂಡ್ಲಿ, ಇವತ್ತು ಒಂದ್ ದಿವಸ ಆರಾಮಿರ್ತೀನಿ ಅಂದತ್ ನಾವು. ಆ ರೀತಿ ಒಳಗೆ ಅಳ್ತಕ್ಕಂಥದ್ದು. ಹಿಂಗ ಕಳಸಾಕ ಬಂದವ್ರು ಎಲ್ಲರೂ ಅಳುದ್ ನೋಡಿ ಬಸ್ಸಿಗೆ ಹತ್ಸಾಕ್ ಬಂದಿದ್ರು. ಕಳಸಾಕ್ ಬಂದವ್ರು ಎಲ್ಲರೂ ಅಳಾಕತ್ತದ್ ನೋಡಿ ಕಂಡಕ್ಟರ್ಗೆ ದುಃಖ ಆತ್. ಬಸ್ಸಿನ್ಯಾಗ ಕಂಡಕ್ಟರ್ ಅಳಾಕ್ ಚಾಲೋ ಮಾಡಿದ. ಕಂಡಕ್ಟರ್ ಅಳಾಕತ್ತದ್ ನೋಡಿ ಡ್ರೈವರ್ ಅಳಾಕತ್ತ. ಇಬ್ರು ಅಳೋದ್ ನೋಡಿ ಬಸ್ಸಿನಾಗ ಇದ್ದವ್ರೆಲ್ಲರೂ ಅಳಾಕತ್ರು. ಒಬ್ರು ಕೇಳ್ರತ್ತ ಕಂಡಕ್ಟರ್ಗ, ಯಾಕೆ ಅಳಾಕತ್ತಿ? ಎಲ್ಲಾರು ಅಳಾಕತ್ಯಾರ, ಡ್ರೈವರ್ ಯಾಕೆ ಅಳಾಕತ್ತ? ನಾನ್ ನೋಡಿ ಡ್ರೈವರ್ ಅಳಾಕತ್ತಾನ, ಇಬ್ಬರನ್ನು ನೋಡಿ ಇವ್ರು ಅಳಾಕತ್ಯಾರ. ಅವ್ರು ಹಿರಿಯರ್ ಹೇಳಿದ್ರು, ಹೋಗಕ್ಕಿಗೆ ಎಲ್ಲಾರನ್ನು ಬಿಟ್ಟು ಹೊಂಟಿನಂತ ದುಃಖ ಆಕತಿ, ಆಕೆ ಅಳಲಿ.
ಎಲ್ಲಾ ಕಳ್ಳು ಬಳಿ ಹರಿದು ಕಳ್ಸಾಕ ಅವ್ರಿಗೆ ದುಃಖ ಆಗಾಕತೈತಿ, ಅವ್ರ ಅಳ್ಳಿ. ನೀವು ಡ್ಯೂಟಿ ಮಾಡೋದು ಬಿಟ್ಟು, ನೀವು ಬಸ್ ಹೊಡಿದ್ ಬಿಟ್ಟು, ಟಿಕೆಟ್ ಹರಿದ್ ಬಿಟ್ಟು ಹತ್ಕೋತ ಕೂತಂದ್ರೆ ಮಳ್ಳ ದಗದಾಗೋದಿಲ್ಲ. ದಗದ ನೋಡ್ರಿ ಮುಂದಂದತ್ತಾವ. ಸುಮ್ ಸುಮ್ನೆ ಅಳುವುದಲ್ರಿ, ಯಾರೋ ಅಳತಾರತ್ತ ನೋಡಿ ಅಳುವುದಲ್ಲ, ಯಾಕೆ ಅಳಾಕತ್ಯಾರ ಅನ್ನೋದು ತಿಳ್ಕೊಂಡು ಅಳ್ಬೇಕು. ಅದರ ಅರ್ಥ ಇಲ್ಲಿ ಮಗು ಅಳತದ, ಆ ಮಗು ಅಳತದ ಅಂತಂದ್ರೆ ಅದು ಕೇವಲ ಸಾಂಕೇತಿಕ. ಆದ್ರೆ ನೆನಪಿಟ್ಕೋಬೇಕು, ಬಾಲಕ BASAVANNA ಅವತ್ತು ಕಣ್ಣೀರ್ ಹಾಕ್ತಾನೆ, ಆ ಮಗು ಕಣ್ಣೀರ್ ಹಾಕ್ತದ, ಅಳತದ, ಅದು ಕೇವಲ ಸಾಂಕೇತಿಕ. ಆದ್ರೆ ಅವತ್ತ ಹತ್ತಿರ್ತಕ್ಕಂಥ BASAVANNA ಜೀವನದೊಳಗ ಎಂತಹದ್ದೇ ಕಷ್ಟ ಬರಲಿ, ಎಂತಹದ್ದೇ ನೋವು ಬರಲಿ, ಎಂದೆಂದೂ ಅಳಲಿಲ್ಲ. ಅಳುವವರ ಕಣ್ಣೀರನ್ನ ಒರೆಸುವಂತಹ ಕೆಲಸವನ್ನ ಮಾಡುವಂತಹ ಪುಣ್ಯಾತ್ಮನಾಗಿ ಈ ನಾಡಿನೊಳಗೆ ಮೂಡಿ ಬರ್ತಾನೆ ಅಂತಂದ್ರೆ ಅದು ಆಧ್ಯಾತ್ಮದ ಶಕ್ತಿ. ಬಸವಣ್ಣನವರಿಗಿರುವಂತಹ ಒಂದು ಆತ್ಮಬಲ. ಯಾವ ವ್ಯಕ್ತಿಗೆ ಆತ್ಮಬಲ ಇರ್ತದೆ ಅವನನ್ನ ಯಾವ ಬಲನೂ ಏನೂ ಮಾಡಕ್ ಸಾಧ್ಯ ಇಲ್ಲ. ನೆನ್ಪಿಟ್ಕೋಬೇಕು. ಎಲ್ಲಕ್ಕಿಂತಲೂ ಮುಖ್ಯ, ಏನು ಕಳ್ಕೊಂಡ್ರು ಚಿಂತಿಲ್ಲ, ಹೊಲ ಹೋದ್ರೆ ಹೋಗ್ಲಿ, ಮನಿ ಹೋದ್ರೆ ಹೋಗ್ಲಿ, ಏನು ಹೋದ್ರೂ ಚಿಂತಿಲ್ಲ, ಯಾವಾಗ್ಲೂ ಆತ್ಮವಿಶ್ವಾಸವನ್ನ ಕಳ್ಕೋಬಾರ್ದು. ಕೆಲವು ಮಂದಿ ನೋಡ್ಬೇಕು ನೀವು, ಮೊನ್ನೆ ನಾ ಒಬ್ಬನ್ ಕೇಳಿ ಆರಾಮದೇನಪ್ಪಾ ಅಂತ ಕೇಳಿ, ಹೂನ್ರಿ ಅಂತಂದವ. ಯಾಕೋ ಮಾರಿ ಸಪ್ಪಗ ಮಾಡಿದ್ದ, ಯಾಕ ಆರಾಮಿಲ್ಲೇನೋ? ಐತ್ರಿ, ಏನಾಗ್ಯದ? ಗೊಂಜಾಳಕ್ ರೋಗ ಬಿದ್ದತ್ರಿ ಅಂದವು. ಅದಕ್ಕೆ ರೋಗ ಬಿದ್ರೆ ನಿನಗ್ಯಾಕೆ ರೋಗ ಆಗೈತಿ ಅನ್ಯಾಣ? ರೋಗ ಬೀಳ್ತದ, ಬೆಳೆ ಒಂದ್ಸಲ ಹೋಗ್ಬೋದು, ಆದ್ರೆ ನೆನಪಿಟ್ಕೋಬೇಕು, ಇನ್ನು ಉಳುಕಿದವರಿಗೆ ಕಷ್ಟ ಆದ್ರೆ ಯಾರೂ ಬದುಕಲ್ಲ. ನೆನಪಿಟ್ಕೊಳ್ರಿ ನೀವು. ಇವತ್ತ ರೈತ ಪ್ರತಿ ವರ್ಷ ಕಷ್ಟಕ್ಕೀಡಾಗ್ತಾನ. ಮಹಾಪೂರ, ಬರ, ರೋಗ ನೂರ ಎಂಟಾಗಿ ಪ್ರತಿ ವರ್ಷ ಬೆಳೆಯೊಳಗೆ ನಷ್ಟ ಆಗ್ತದ, ಪ್ರತಿ ವರ್ಷ ಕಷ್ಟವನ್ನು ಎದುರಿಸ್ತಾನೆ ರೈತ. ಆದ್ರೆ ವ್ಯಾಪಾರಸ್ಥ ಜೀವನದೊಳಗೆ ಒಂದು ಸಲ ಕಷ್ಟ ಬತ್ತಂದ್ರೆ ಉಳಿಯಂಗಿಲ್ಲ. ಮತ್ತೊಬ್ಬ ಮತ್ತೊಬ್ಬ ವ್ಯಕ್ತಿ ತನ್ನ ವೃತ್ತಿಯೊಳಗೆ ಕಷ್ಟ ಬಂದ್ರೆ ಉಳಿಯಂಗಿಲ್ಲ. ಎಷ್ಟೇ ಕಷ್ಟ ಬಂದ್ರು ಆತ್ಮವಿಶ್ವಾಸದಿಂದ ನೇಗಿಲಕ್ಕೆ ಕೈ ಹಚ್ಚತಕ್ಕಂಥ ಒಂದೇ ಒಂದು ಜೀವ ಇದ್ರೆ ನನ್ನ ನಾಡಿನ ಹೆಮ್ಮೆಯ ರೈತ ಅನ್ನತಕ್ಕಂಥದ್ದು ನಾವು ಅಭಿಮಾನ ಪಡುವಂತಹದ್ದು. ಆದರೂ ಸಹಿತ ಇವತ್ತ ಕೆಲವು ರೈತರು ಆತ್ಮಹತ್ಯೆಯಂಥ ಹಾದಿಯನ್ನು ಹಿಡಿತಕ್ಕಂಥ ಕೆಲಸ ನನ್ನ ಕಾಣ್ತೀವಿ. ನಾನು ಈ ನಾಡಿನ ರೈತರಿಗೆ ಮತ್ತೊಮ್ಮೆ ಕೈ ಮುಗಿದು ಕೇಳ್ತೇನೆ, ಇದು BASAVANNAನ ನಾಡು, ಇದು ದಾಸೋಹದ ನಾಡು, ಇದು ಪುಣ್ಯದ ನಾಡು. ಏನು ಬೇಕಾದ ಕಷ್ಟ ಬರಲಿ, ಏನು ಬೇಕಾದ ನೋವುಗಳು ಬರಲಿ, ಸಾಲಕ್ಕೆ ಹೆದರಬೇಡ್ರಿ. ಸಾಲ ಆಗ್ಯದ ಅಂತ ಹೇಳಿ ಬಹಳ ರೈತರು ಸಾಯೋದನ್ನ ಕಾಣ್ತೀವಿ ನಾವು. ಸಾಲಕ್ಕೆ ಹೆದರಬೇಡ್ರಿ, ಎದಕ್ಕೂ ಹೆದರಬೇಡ್ರಿ. ಇವತ್ತ ಸಂಘಟನೆಗಳು, ಇವತ್ತ ಇಲ್ಲಿ ನಾಡಿನ ಮಠಗಳು ಹಿಂಗ ಕೆಲಸ ಮಾಡ್ಬೇಕಲ್ಲ. ಕಷ್ಟದೊಳಗೆ ಇರ್ತಕ್ಕಂಥ ರೈತ ಸತ್ತ ಮೇಲೆ ಅವನನ್ನ ಮಾತಾಡ್ಸೋದು ಬೇಡ. ರೈತ ಜೀವಂತ ಇರುವಾಗ ಆ ರೈತನ ಕಷ್ಟವನ್ನ ಕೇಳುವಂತಹ ಮನಸ್ಸನ್ನ ಸರ್ಕಾರಗಳು, ಸ್ವಾಮಿಗಳು, ನಾಡಿನ ಎಲ್ಲರೂ ಮಾಡ್ಲಿ, ಮಾಡಬೇಕು, ಮಾಡ್ಲಿ ಅಂತ ನನ್ನ ಆಶಯ ಅದು.
ನನ್ನ ಜನ ನೋವಿನೊಳಗಿರುವಾಗ, ನನ್ನ ರೈತರು ಕಣ್ಣೀರೊಳಗೆ ಕೈ ತೊಳಿತಿರುವಾಗ ನಾವು ಸಂಭ್ರಮ ಪಡುವಂತಹ ಗಳಿಗೆ ಅಲ್ಲ. ಆ ಕಾರಣಕ್ಕ ರೈತರಿಗಾಗಿ, ರೈತನ ಕಷ್ಟಕ್ಕಾಗಿ ನಾವು ಸ್ಪಂದಿಸಬೇಕಾದಂತಹದ್ದು. ರೈತರಿಗಾಗಿ ಪ್ರತಿಯೊಬ್ಬರು ರೈತರೇ, ಎಲ್ಲರೂ ಹೇಳ್ಕೊತಾರೆ ನಾನು ರೈತನ ಮಗ ಅಂತ ಹೇಳಿ. ರೈತನ ಮಗ ಅಂತ ಹೇಳ್ಕೊಂಡು ಬರ್ತಕ್ಕಂಥವ್ರು ಮುಂದೆ ಬಂದ ಮೇಲೆ ನಾನು ರೈತನ ಮಗನಾಗಿ ಕಷ್ಟವನ್ನ ಅನುಭವಿಸಿ ಬಂದಿದ್ದೇನೆ, ರೈತನ ಕಷ್ಟಕ್ಕೆ ನಾನು ಕೈ ಆಗಬೇಕು, ರೈತನ ಕಷ್ಟಕ್ಕ ಆಸರೆ ಆಗಬೇಕು ಅನ್ನುವಂಥ ಭಾವ ನಮ್ಗೆ ಯಾಕೆ ಬರಬಾರ್ದು? ಆ ಕಾರಣಕ್ಕ ರೈತರಿಗಾಗಿ ಮಿಡಿಯುವಂತಹದ್ದು. ಆ ಮತ್ತೆ ಮತ್ತೆ ನಾನು ಈ ನಾಡಿನ ರೈತ ಸಮುದಾಯಕ್ಕೆ ಒಂದು ಮನವಿಯನ್ನು ಮಾಡ್ತೀನಿ. ಏನೂ ಕಷ್ಟ ಬರಲಿ, ಏನೂ ನೋವು ಬರಲಿ, ಸಂಬಂಧಪಟ್ಟವ್ರಿಗೆ ಹೇಳ್ಕೊಳ್ರಿ. ಸಂಬಂಧಪಟ್ಟವ್ರು ಕೇಳಲಿಲ್ಲ ಅಂತಂತಂದ್ರೆ ನಾಡಿನ ಮಠಾಧಿಪತಿಗಳ ಗಮನಕ್ಕೆ ತರ್ರಿ, ಅಷ್ಟಕ್ಕೂ ಸರ್ಕಾರದ ಗಮನಕ್ಕೆ ತರೋಣ. ಒಂದು ನೆನಪಿಟ್ಕೋಬೇಕು, ಈ ನಾಡಿನ ರೈತ ಸಮುದಾಯ ನಮ್ಮ ಹಿಂದೆ ಯಾರೂ ಇಲ್ಲ ಅಂತ ಭಯ ಪಟ್ಕೋಬೇಡ್ರಿ. ನಮ್ಮ ನಾಡಿನ ಎಷ್ಟು ಜನ ಕಾವಿಧಾರಿ ಮಠಾಧಿಪತಿಗಳಿದ್ದಾರೆ, ಅವರೆಲ್ಲರೂ ರೈತರ ಬೆನ್ನೆಲುಬಾಗಿ ನಿಲ್ಲೋದಕ್ಕೆ ನಾವು ಸಜ್ಜದೀವಿ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಇರಬೇಕು. ರೈತ ಹೋದ್ರೆ, ರೈತ ಇಲ್ಲ ಅಂತಂದ್ರೆ ಇಲ್ಲೇನದ ಮಣ್ಣು, ಏನದೆ? ಏನೂ ಇಲ್ಲ. ರೈತ ಇಲ್ಲ ಅಂದ್ರೆ ಜಗತ್ತೇ ಇಲ್ಲ ಅನ್ನೋ ರೀತಿಯೊಳಗ ಎಲ್ಲರಿಗೂ ನಮಗೆ ಅರಿವಿರ್ಬೇಕಾಗ್ತದ. ಆ ಕಾರಣಕ್ಕ ಇಲ್ಲಿ ಕಷ್ಟದೊಳಗ ಕಣ್ಣೀರು ಹಾಕುವರಿಗಾಗಿ ನಾವು ಮರಗತಕ್ಕಂಥದ್ದು. ಎಂಥ ಪ್ರವೃತ್ತಿ ನಮ್ದಿರ್ಬೇಕು ಅಂತಂದ್ರ, ಬಿದ್ದವರನ್ನ ನೋಡಿ ಕೈ ತಟ್ಟಿ ಚಪ್ಪಾಳೆ ತಟ್ಟಿ ನಕ್ಕು ಖುಷಿ ಪಡುವಂಥದ್ದಲ್ಲ, ಬಿದ್ದವರನ್ನ ಕೈ ಹಿಡಿದು ಎತ್ತಿ ಅವರಿಗೆ ಆಸರೆಯಾಗಿ, ಅವರಿಗೆ ಅನುಕೂಲಕರವಾಗಿ, ಅವರಿಗೆ ಅವಕಾಶವನ್ನು ಕಲ್ಪಿಸಿಕೊಡ್ತಕ್ಕಂಥ ಉದಾರ ಮನಸ್ಸಿನವರು ನಾವಾಗಬೇಕು. ಇನ್ನೊಬ್ಬರ ಕಷ್ಟವನ್ನು ನೋಡಿ ನಾವು ಖುಷಿ ಪಡೋದು ಬೇಡ, ಇನ್ನೊಬ್ಬರ ನೋವನ್ನು ನೋಡಿ ನಾವು ದುಃಖ ಪಡೋದು ಬೇಡ. ಅವರ ನೋವಿಗಾಗಿ, ಅವರ ಕಷ್ಟಕ್ಕಾಗಿ ನಾವೆಲ್ಲರೂ ಮಿಡಿತಕ್ಕಂಥದ್ದು, ಅವರ ಕಷ್ಟಕ್ಕ ಸ್ಪಂದಿಸ್ತಕ್ಕಂಥದ್ದು ಆ ರೀತಿಯೊಳಗ ಇರ್ಲಿ. ಇಲ್ಲಿ ತಾಯಿ ಮಕ್ಕಳ ಸಂಬಂಧ ಹೆಂಗಂತಂದ್ರೆ ಇದು ಕರುಳ ಬಳ್ಳಿಯ ಸಂಬಂಧ ನೋಡ್ರಿ. ತಾಯಿ ಮಕ್ಕಳ ಸಂಬಂಧ ಅಂದ್ರೆ ತಂದೆ ತಾಯಿ ಮಕ್ಕಳ ಸಂಬಂಧ ಕರುಳ ಬಳ್ಳಿಯ ಸಂಬಂಧ. ಎಲ್ಲಕ್ಕಿಂತಲೂ ಹೆಚ್ಚಾಗಿ ಏನೇ ಕಷ್ಟ ಆಗ್ಲಿ, ಏನೇ ದುಃಖ ಆಗ್ಲಿ, ಏನೇ ನೋವಾಗ್ಲಿ, ಅವಾಗ ನಮ್ಮ ಬಾಯಿಂದ ಬರುವಂಥ ಶಬ್ದ ಏನು? ನಮಗೇನಾದ್ರೂ ಹೋಗುವಾಗ ಓಡುವಾಗ ನಾವು ಜಾರಿ ಬಿದ್ದಿವಿ ಅಂತಂದ್ರ ನಮ್ಮ ಬಾಯಿಲೆ ಬರೋ ಮೊದಲ ಶಬ್ದ ಏನು? ಅವ್ವ ಅಂತ. ಯಾಕ?
ಮಗುವಿಗೂ ತಾಯಿಗೂ ಕರುಳ ಬಳ್ಳಿಯ ಸಂಬಂಧ ಅಂಥ ಬಾಂಧವ್ಯವನ್ನ, ಅಂಥ ಪ್ರೀತಿಯನ್ನು ಹೆಣೆದಿರ್ತದ. ಆ ಹಿನ್ನೆಲೆಯೊಳಗ ಇಲ್ಲಿ ಆ ತಾಯಿ ಮಗುವಿನ, ತಾಯಿಗಾಗಿ ಮಗ, ಮಗುವಿಗಾಗಿ ತಾಯಿ, ಒಬ್ಬರಿಗೊಬ್ಬರು ತ್ಯಾಗ ಮಾಡುವಂತಹ ಸಂದರ್ಭಗಳು ಬರ್ತಾವ. ಶರಣರು ನಮಗ ಭರವಸೆಯನ್ನು ತುಂಬುತ್ತಾರೆ ತಮ್ಮ ವಚನಗಳೊಳಗ. ಯಾವ ರೀತಿಯೊಳಗ ಭರವಸೆ, ಶರಣರ ವಿಚಾರಗಳು, ವಚನಗಳು ಯಾವ ರೀತಿಯೊಳಗ ನಮಗ ಭರವಸೆ ಆಗ್ತದ. ಪ್ರತಿಯೊಂದು ವಚನವೂ ಅತ್ಯಮೂಲ್ಯ, ಸಹಜವಾಗಿ ಬಂದದ್ದು ನೋಡ್ರಿ, ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಉಳಿದದ್ದು ಬಹಳ ದೊಡ್ಡ ದೊಡ್ಡ ಕೆಲಸ ಮಾಡ್ಬೋದು. ಹುಡುಗರ್ನ ಸಮಾಧಾನ ಮಾಡೋದೇ ಒಂದು ಬಹಳ ತೊಡಕಿನ ಕೆಲಸ. ಮನಿಯೊಳಗೆ ಒಳ್ಳೆಯ ಕೆಲಸ ಇರ್ಬೇಕು, ನಳದಾಗ ನೀರು ಬಂದಿರ್ಬೇಕು, ಅವಾಗ ಹುಡುಗರು ಕಾಡಕ್ ಚಾಲೂ ಮಾಡ್ತಾವ. ಅವಾಗ ಏನಂತಾರ್ರಿ, ಹುಡುಗರಿಗೆ ಬೇಯಂಗಿಲ್ಲ, ಇವಂದು ಈಗ ಇತ್ತ ನೀರು ಬಿಡೋದು ಅಂದ್ರೆ ಇವ್ರ ಮನ್ಯಾಗಿಂದ ಹುಡುಗರು ನೋಡೇ ಅವ್ನು ಹೋಗಿ ಬಿಡ್ಬೇಕ್ರಿ ನೀರು. ತಮ್ಮ ಮಕ್ಕಳಿಗೆ ಏನು ಅನ್ನಂಗಿಲ್ಲ, ಬೇರೆದವ್ರಿಗೆ ಅನ್ನೋದು. ಅದೇ ತಾಯಿಯ ವೈಶಿಷ್ಟ್ಯ. ಹಂಗ ಇಲ್ಲಿ ಮಗುವಿನನ್ನ ಸಮಾಧಾನ ಪಡಿಸೋದು, ಮಗುವಿನ ಪ್ರತಿ ಹಂತದೊಳಗ ಮಗುವಿನ ಬಗ್ಗೆ ಕಾಳಜಿಯನ್ನು ವಹಿಸ್ತಕ್ಕಂಥದ್ದು, ಅದು ತಾಯಿಗೆ ಒಲಿದು ಬಂದಂಥದ್ದು, ಸಹಜವಾಗಿ ಸಿದ್ಧಿಸಿರ್ತಕ್ಕಂಥದ್ದು. ಅದ್ನೇನು ಎಲ್ಲಿ ಯಾವ ಕಾಲೇಜಿನಾಗ ಎಲ್ಲಿ ಟ್ರೈನಿಂಗ್ ಕಾಲೇಜ್ ಅದ ಅದಾವನ್ರಿ? ಈ ಉಳ್ಕಿದ ಕೆಲ ಕಾಲೇಜ್ಗೆ ಟ್ರೈನಿಂಗ್ ಕಾಲೇಜು ಎಲ್ಲ ಅದಾವ. ಮಕ್ಕಳನ್ನ ಯಾವ ರೀತಿಯೊಳಗೆ ಆರೈಕೆ ಮಾಡ್ಬೇಕು ಅನ್ನೋ ಟ್ರೈನಿಂಗ್ ಕಾಲೇಜ್ ಅದಾವ್ರಿ? ಏನಿಲ್ಲ. ನಮ್ಮ ಆ ವಿಷಯದೊಳಗ ಟ್ರೈನಿಂಗ್ ಕಾಲೇಜ್ ಬೇಕಾಗಿಲ್ಲ. ನಮ್ಮ ತಾಯಿಗಳು ಎಷ್ಟು ಎಕ್ಸ್ಪರ್ಟ್ ಅಂತಂದ್ರ, ಅಲ್ಲಿ ಯಾರೇ ಡಾಕ್ಟ್ರೇಟ್ ಮಾಡಿದವ್ರು ಇದ್ರಂತಂದ್ರ ಅವರಿಗೆ ಪಾಠ ಹೇಳುವಂಗ ಡಾಕ್ಟರ್ ಇವ್ರಾಗಿರ್ತಾರ ಅದ್ರಾಗ. ಅಷ್ಟು ಶಾಣ್ಯಾರು. ಯಾಕ ಮಕ್ಕಳನ್ನ ಆಡಿಸೋದು, ಸಮಾಧಾನ ಪಡಿಸೋದು ಬೇಕಾದಷ್ಟು ಇದಿರ್ಲಿ, ಅವ್ರ ಕೈಯೊಳಗ ಮಕ್ಕಳು ಆಗಿಂದಾಗ ಸಮಾಧಾನ ಆಗ್ತಾವ. ಒಂದು ಮಾತು ಬಹಳ ಪ್ರಚಲಿತ ಐತಿ, ಅದ ಗಂಡ ಮಕ್ಳ ಕೈಯಾಗ ಕೊಡ್ರಿ ನೀವು ಹುಡುಗರನ್ನ ಸಮಾಧಾನ ಮಾಡ ಅಂತ ಹೇಳಿ ಹೆಂಗ್ ಮಾಡ್ತಾರ? ಸುಮಿರ್ತ ಏನ್ ಮಾಡ್ತಾವ? ಹಡಿದ್ರು ನೋಡ್ ಕಪಾಳಕ್ಕ ಗಪ್ಪಕ್ಕವ, ಹಿಂಗ್ ಬಾಯ್ ಮಾಡ್ರಿ ಗಪ್ಪಕ್ಕವು ಆಗೋದಿಲ್ಲ. ಅದಕ್ಕೆ ಒಂದು ಗಾದಿ ಮಾತು ಬಹಳ ಪ್ರಚಲಿತ ಅದ. ಏನೋ, ಗಂಡು ಮಕ್ಳ ಕೈಯಾಗ ಕೂಸು ನಿಲ್ಲಂಗಿಲ್ಲತ್ತ, ಹೆಣ್ಮಕ್ಳ ಬಾಯಾಗ ಮಾತು ನಿಲ್ಲಂಗಿಲ್ಲ, ನಾ ಏನ್ ಅನ್ನಂಗಿಲ್ರಿ, ಪ್ರಚಲಿತ ಅದು. ಹಾಗೇನೆ ಇಲ್ಲಿ ಮಗುವನ್ನ ಸಂಭಾಳಿಸ್ತಕ್ಕಂಥದ್ದು ಬಾಲಕ BASAVANNA ಯಾವ ರೀತಿಯೊಳಗ ಆಧ್ಯಾತ್ಮದ ಶಿಶುವಾಗಿ, ಧರ್ಮದ ಕಾರಣಿಕ ಪುರುಷನಾಗಿ, ಆ ಮಗು ಕೇವಲ ಸಾಮಾನ್ಯ ಮಗು ಅಲ್ಲ, ಕಾರಣಿಕ ಪುರುಷ, ಕಾರಣಿಕ ಮಗು ಎಷ್ಟು ಅದ್ಭುತವಾಗಿ ಬೆಳೀತದಂತಂದ್ರೆ ಅದು ಆ ಮಣಿಯನ್ನಲ್ಲಷ್ಟೇ ಅಲ್ಲ, ಆ ಊರನ್ನಷ್ಟೇ ಅಲ್ಲ, ಇಡೀ ನಾಡಿನ ತುಂಬ ಆ ಮಗುವಿನ ಕೀರ್ತಿ, ಮಗುವಿನ ವ್ಯಕ್ತಿತ್ವ ಎಲ್ಲರೂ ಮೆಚ್ಚಿಕೊಂಡಾಡ್ತಾರೆ. ಆ ರೀತಿಯೊಳಗ ಆ ಮಗುವಿನ ಆಕರ್ಷಣೆ ಒಂದು ಬಹಳ ವಿಶೇಷವಾಗಿ ಕಂಡು ಬರ್ತದ. ಆ ತಾಯಿ ಮಗುವನ್ನ, ತಂದೆ ತಾಯಿಗಳು ಮಗುವನ್ನ ಎಷ್ಟು ಅಚ್ಚುಕಟ್ಟಾಗಿ ಜೋಪಾನ ಮಾಡ್ತಾರೆ ಅಂತಂದ್ರೆ, ಮಗುವನ್ನ ಕೇವಲ ಮುದ್ದು ಮಾಡೋದಷ್ಟೇ ಅಲ್ಲ, ಮಗುವಿಗೆ ಸಂಸ್ಕಾರದ ಮದ್ದನ್ನು ಅರಿಬೇಕು. ಮುದ್ದು ಮಾಡುವುದರ ಜೊತೆಗೆ ಸಂಸ್ಕಾರದ ಮದ್ದನ್ನ ಯಾರು ಅರಿತಾರೆ ಆ ತಂದೆ ತಾಯಿಗಳು ಮಕ್ಕಳ ಭವಿಷ್ಯವನ್ನ ಚೆನ್ನಾಗಿ ರೂಪಿಸ್ತಾರೆ. ಕೆಲವು ಮಂದಿ ಬರೀ ಮಕ್ಕಳನ್ನ ಮುದ್ದು ಮಾಡೋದಷ್ಟೇ ಕಲಿತಾರ. ಹಂಗ್ ಮಾಡಬಾರ್ದು. ಮಕ್ಕಳನ್ನ ಮುದ್ದು ಮಾಡಬೇಕು, ಮಕ್ಕಳನ್ನ ಚೆನ್ನಾಗಿ ಸಂಸ್ಕಾರ ಕೊಟ್ಟು ಬೆಳೆಸ್ಬೇಕು. ಸಂಸ್ಕಾರವನ್ನ ನೀಡಿ ಅವರನ್ನ ಮುನ್ನಡೆಸ್ತಕ್ಕಂಥ ಕೆಲಸ ಆದಾಗ ಅಲ್ಲಿ ವಿಶೇಷತೆ ಇರ್ತದ. ಒಬ್ಬ ಸಂಸ್ಕೃತಕಾರ ಕವಿ ಬಹಳ ಚಂದ ಹೇಳ್ತಾನೆ, ಲಾಲಯತ್ ಪಂಚವರ್ಷಾಣಿ ದಶವರ್ಷಾಣಿ ತಾಡಯೇತ್ ಪ್ರಾಪ್ತೇತು ಷೋಡಶೇ ವರ್ಷೇ ಪುತ್ರಂ ಮಿತ್ರವದಾಚರೇತ್. ಮಗುವನ್ನು ಹೆಂಗ್ ಬೆಳೆಸಬೇಕು? ಸಂಸ್ಕೃತ ಕವಿ ಹೇಳ್ತಾನೆ, ಲಾಲಯತ್ ಪಂಚವರ್ಷಾಣಿ, ಐದು ವರ್ಷದ ತನಕ ಮಕ್ಕಳನ್ನ ಬರೇ ಬೆಳೆಸೋದ ಮಾಡ್ಬೇಕು. ಚಂದ ಉಣಿಸೋದು, ತಿನ್ನಿಸೋದು, ಆಡ್ಸೋದು, ಹಿಂಗ ಬೆಳಿಬೇಕು. ಈಗ ಹಂಗಿಲ್ರಿ, L K G U K G ಮುಗೀತು. ಅವು ಇನ್ನ ಈಟೀಟ್ರ ಇರ್ತಾವು, ಪಪ್ಪ ಮಮ್ಮಿ ಚಾಲೋಣ. ಅವಕ್ಕೇನು ಅನ್ನಕ್ ಬರ್ತಿಲ್ಲ, ಸುಮ್ಮನೆ ಆಡ್ತಿರ್ತಾವ. ಚಂದ ಅವತ್ರ ಕೂಡ ಆಡ್ಕೋತಿದ್ರಿ ಅಂದ್ರೆ ನೀವು ನೆಮ್ಮದಿಯಿಂದ ಇರ್ತೀರಿ. ನೋಡ್ರಿ, ಒಬ್ಬ ವಿಜ್ಞಾನಿ ಮಕ್ಕಳ ತಜ್ಞ ಹೇಳ್ತಾನೆ, ವಿಶ್ವದೊಳಗ ಐದು ವರ್ಷ ಆಗುವವರೆಗೂ ಮಕ್ಕಳಿಗೆ ಏನನ್ನೂ ಕಲಿಸಬಾರದು, ಅವರ ನೆನಪಿನ ಶಕ್ತಿಯ ಮೇಲೆ ಅಗಾಧವಾದಂಥ ಹೊಡೆತ ಬೀಳ್ತದಂತಕ್ಕಂಥ ಮಾತು ಹೇಳ್ತಾರೆ. ನೀವು L K G U K G ಅಂತ ಕೊಂಡು ಹೇಳಿ ಮೂರುವರೆ ನಾಲ್ಕು ವರ್ಷಕ್ಕೆ ಮಕ್ಕಳನ್ನ ಶಾಲೆಯೊಳಗೆ ಕುಂಡ್ರಿಸಿ ಅವಕ್ಕೆ ಚಿತ್ರಹಿಂಸೆ, ಅಲ್ಲೇ ಜೇಲ್ ಶುರುವಾತ. ಅವಕ್ಕ ಅವಕ್ಕೆಲ್ಲಿ ಬೇಲ್ ಸಿಗ್ಬೇಕ್ರಿ ಇನ್ನು ಮುಂದೆ? ಹುಟ್ಟಿದ ಕೂಡಲೇ ಜೇಲ ಬೇಲ ಇಲ್ಲ ಅವಕ್ಕ, ಅಂತ ಪರಿಸ್ಥಿತಿ. ಆದ್ರ ಆ ಮಕ್ಕಳಿಗೆ ಅವಾಗನೇ ನಾವು ಅಕ್ಷರಗಳನ್ನ ತುರುಕೋ ಕೆಲಸ ಮಾಡಿದೀವಿ ಅಂತಂದ್ರ ಮಕ್ಕಳು ಎಲ್ಲಿ ಬೆಳಿಬೇಕು ಅಂತಂದ್ರ ಅವ್ವ ಅಪ್ಪ, ಅಕ್ಕ ತಮ್ಮ, ಆ ಅಜ್ಜ ಅಜ್ಜಿ ಅವ್ರು ಕೂಡ ಮಕ್ಕಳು ಬೆಳೆದು ಅಂತಂದ್ರ ಐದು ವರ್ಷದವರೆಗೆ ಚಂದಾಗಿ ಮಕ್ಕಳನ್ನ ಬೆಳೆಸ್ಬೇಕಂತ ಹೇಳ್ತಾರೆ. ಬರೀ ಇದು ಸಂಸ್ಕೃತದ ನುಡಿಯಲ್ಲ, ಮಕ್ಕಳ ತಜ್ಞರನ್ನ ಕೇಳ್ರಿ ನೀವು. ನಾನ್ ಹೇಳ್ತೀನಂತ ಹ್ಞೂ ಅನ್ಬ್ಯಾಡ್ರಿ, ಮಕ್ಕಳ ತಜ್ಞರನ್ನ ಕೇಳ್ರಿ, ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮ ಆಗ್ತದ. ಐದು ವರ್ಷ ಆದ ಮೇಲೆ ದಶವರ್ಷಾಣಿ ತಾಡಯೇತ್. ಐದು ವರ್ಷ ಆದ ಮೇಲೆ ಅವರಿಗೆ ಕಲಿಸ್ಕೋತ ಬಡ್ಕೋತ ಬುದ್ಧಿ ಹೇಳ್ಕೋತ ಹತ್ತು ವರ್ಷ ತನಕ ಬಡ್ಯಾಕ ಅಡ್ಡಿ ಇಲ್ಲ, ಹನ್ನೆರಡು ವರ್ಷದ ತನಕ ಸ್ವಲ್ಪ ಸ್ವಲ್ಪ ಬೆದರ್ಸೋದು. ಮುಂದೆ ಹದಿನಾರು ವರ್ಷ ಆದ ಮೇಲೆ ಕೈ ಎತ್ತಿಗಿತ್ತೀರಿ, ಹದಿನಾರು ವರ್ಷ ಆದ ಮ್ಯಾಲ ಕೈ ಎತ್ತೀರಿ, ಮತ್ ನನ್ನ ಮುಂದೆ ಬಂದು ಹತ್ತೀರಿ. ಹಾ, ಪ್ರಾಪ್ತೇತು ಷೋಡಶೇ ವರ್ಷೇ ಪುತ್ರ ಮಿತ್ರವದಾಚರೇತ್. ಮಕ್ಕಳು ಕೂಡ ಹದಿನಾರು ವರ್ಷ ಆದ್ಮೇಲೆ ಹೆಂಗ್ ಮಾತಾಡ್ಬೇಕಂದ್ರ ಗೆಳೆಯರು ಕೂಡ ಮಾತಾಡ್ದಂಗ, ನೋಡಪ್ಪ ಹಿಂಗಾದ್ರೆ ಚಲೋ ಆಕತ್, ಮತ್ತೆ ನಿನಗೆ ಹೆಂಗ್ ಅನಸ್ತತಿ ಹಿಂಗ್ ಹೇಳ್ಬೇಕ. ಮತ್ತ ಏಯ್ ಹೇಳ್ತೈತಿಲ್ಲ ನಿನಗ, ಅವ ಏನೂ ಅನ್ನಂಗಿಲ್ಲ, ಸುಮ್ಮ ಒಮ್ಮೆ ಹೊಳ್ಳಿ ನೋಡ್ತಾನೆ ನಿನ್ನ. ಅಟ್ರ ಮೇಲೆ ತಿಳ್ಕೊಂಡು ಗಪ್ಪಾದಿ ಪಾಡ, ಇರದಿದ್ರೆ ನಿಂದೇನು ಬಾಳೆ ಪಾಡಾಗೋದಿಲ್ಲ ಏನ್ರಿ? ಅದಷ್ಟು ಸೂಕ್ಷ್ಮ ಇರ್ತೈತಿ. ಹಂಗ ನೋಡ್ತಾನ. ಮತ್ತೊಂದ್ಸಲ ಅವ್ರ ಅವಾಗ ಹೇಳ್ತಾನ, ನೋಡುವ ನಿನ್ನ ಗಂಡಗೆ ತಾಕಿತ್ ಮಾಡ, ಹಿಂಗ ಹೇಳ್ತಾರ್ರಿ ಅವ್ರು. ಅಪ್ಪಗ ಅನ್ನೋದಿಲ್ಲ, ನಿನ್ನ ಗಂಡಗೆ ತಾಕಿತ್ ಮಾಡ, ಅಟ್ಟ ತಿಳ್ಕೊಂಡು ಸುಮ್ಮಿದ್ದ ಪಾಡ. ಅವಾಗ ಇವ್ರು ಹೇಳ್ತಾರ, ಸುಮ್ಮನೆ ಇನ್ ಹುಡುಗರ ಕಡೆಯಿಂದ ಅನಿಸ್ಕೊಂಡು ಬಡಿಸ್ಕೊಂಡು ಚಂದ ಅನಿಸ್ತದೆ ನಿನಗ, ಇಲ್ಲಿ ತನಕ ನಾನ ಬೇದೇನಿ ಸಾಕಾಗೈತಿಲ್ಲ ನಿನಗ, ಅದನ್ನೊಂದು ಕೂಡಿಸ್ತಾರ ಅದ್ರ ಕೂಡ. ಇವೆಲ್ಲ ಬೇಕಾ? ಅದಕ್ಕೆ ಮಕ್ಕಳನ್ನ ಬೆಳೆಸೋದು ಒಂದು ಕಲೆ, ಮಕ್ಕಳನ್ನ ಆಡಿಸೋದು ಒಂದು ಕಲೆ, ಮಕ್ಕಳಿಗೆ ಸಂಸ್ಕಾರವನ್ನ ನೀಡೋದು ಒಂದು ಕಲೆ. ಮಕ್ಕಳಿಗೆ ಕಲಿಸೀವಂತ ಹೇಳಿ ಅನಿಸಿರಬಾರ್ದು, ಮಕ್ಕಳು ನಾವು ಕಲಿಯಾಕತ್ತೀವಂತ ತಿಳಿದಿರಬಾರ್ದು. ಐದು ವರ್ಷದೊಳಗ ನೋಡ್ರಿ, ಮನೆಯೇ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರ ಧನ್ಯರು ಅಂತ ಹೇಳಿ ಕನ್ನಡದ ಕವಿ ಹೇಳ್ತಾನೆ. ಎಂದು ಕಲಿಯೋದು ನಾವು, ಎಂದು ಕಲಿಯೋದು? ಜನನಿ ತಾಯಿಯೇ ಮೊದಲ ಗುರು. ಅದಕ್ಕೇನ್ ಹೇಳ್ತಾರೆ? ಮಾತೃ ದೇವೋಭವ ಅಂತ ಹೇಳಿದ್ರು, ಪಿತೃ ದೇವೋಭವ ಅಂತ ಹೇಳಿದ್ರು, ಆಚಾರ್ಯ ದೇವೋಭವ ಅಂತ ಹೇಳಿದ್ರು. ಮೊದಲಿಗೆ ಯಾರು ದೇವರು? ತಾಯಿ ದೇವರಂತ ಹೇಳಿದ್ರೆ ಹೊರತು ಗುರುಗಳು ಜಗದ್ಗುರುಗಳು ದೇವ್ರಂತ ಹೇಳಿಲ್ಲ, ತಾಯಿ ದೇವರಂತ ಹೇಳಿದ್ರು. ಯಾಕ? ನಿಜವಾದ ಗುರು ಜನನಿ ತಾನೇ ಮೊದಲ ಗುರುವು, ತಾಯಿನೇ ನಮಗೆ ಮೊದಲ ಗುರು. ತಾಯಿ ಏನು ಸಂಸ್ಕಾರದ ಅಕ್ಷರವನ್ನ ಕಲಿಸ್ತಾಳೆ ಆಕೆ ನಿಜವಾದ ಗುರು. ಯಾರು ತಾಯಿಯ ಹತ್ತಿರ ಪಾಠವನ್ನ ಕಲಿತಾರೆ, ಯಾರು ತಾಯಿಯಿಂದ ಸಂಸ್ಕಾರದ ದೀಕ್ಷೆಯನ್ನು ಪಡಿತಾರೆ, ನಾನು ನಿಮಗೊಂದು ಭರವಸೆ ಕೊಡ್ತೀನಿ, ಯಾವ ಮಕ್ಕಳು ತಾಯಿಯ ಪ್ರೀತಿಯನ್ನ ಮನಸ್ಸನ್ನ ಗೆದಿತಾರೆ ಆ ಮಗ ಇಡೀ ವಿಶ್ವವನ್ನೇ ಗೆದಿತಾನೆ ಅನ್ನೋದ್ರೊಳಗೆ ಎರಡು ಮಾತಿಲ್ಲ. ಗೆದಿಬೇಕು, ಅಲ್ಲಿ ಗೆದಿಬೇಕು. ಮೊದಲು ಮನೆ ಗೆದ್ದು ಮಾರು ಗೆಲ್ಲು. ಒಮ್ಮಿಗೆ ಹೊರಗೆ ಹೋಗಿ ನಿಂದಿರ್ತಾನೆ ಓಣ್ಯಾಗ, ಏ ಯಾಕರೋ ಮೊದಲು ನಿಮ್ಮ ಮನ್ಯಾಗ ಹೇಳೋತ್ತಾರ ಅವ್ರ. ಹೊರಗೆ ಹೋಗಿ ಬಾಯ್ ಮಾಡ್ರೆ ನಡೆಯಂಗಿಲ್ಲ. ಅದಕ್ಕೊಬ್ಬೊಬ್ರು ಹೇಳ್ತಾರ, ಸಾವಿರ ಕುದುರೆಯ ಸರದಾರ ಮನೆಯಲ್ಲಿ ಮಡದಿಗೆ ಬ್ಯಾಡ್ರಿ ಎಲ್ಲಾನು ಅನ್ನೋದು ಬಾಯಿ ಬಿಚ್ಚಿ ಚಂದ ಇರಂಗಿಲ್ಲ ಏನ್ರಿ. ಆ ಕಾರಣಕ್ಕೆ ಇಲ್ಲಿ ಮಕ್ಕಳು ತಂದೆ ತಾಯಿಗಳ ಗುರು ಹಿರಿಯರ ಸಂಸ್ಕಾರದೊಳಗೆ ಬೆಳೀತಕ್ಕಂಥದ್ದು. BASAVANNA ಎಂಥ ಪುಣ್ಯ ಪರಿಸರ ಮನೆಯೊಳಗ, ಆಚಾರ ವಿಚಾರ ಪೂಜೆ ಪುನಸ್ಕಾರಗಳು ನೋಡ್ರಿ ಹೆಂಗಿರ್ಬೇಕು ಮನಿ ವಾತಾವರಣ ಅಂತಂದ್ರೆ. ಹೇಳ್ರಂತ ಮಾಸ್ತರ್ ಸಾಲ್ಯಾಗ ಹಿಂಗ ಕೋಳಿ ಕೂಗುದ್ರಾಗ ಹೇಳಬೇಕಂತ ಹೇಳಿ. ಅವಂದ, ನಾನು ಕೋಳಿ ಕೂಗುದ್ರಾಗ ಹೇಳ್ತೇನ್ರಿ. ಎಷ್ಟೊತ್ತಿಗೆ? ಒಂಬತ್ತಕ್ಕ. ಒಂಬತ್ತಕ್ಕೆ ಟೈಮ್ ಏನು ಅಂತಂದಾಗ ಐದು ಗಂಟೆಗೆ ಏನು ಕೋಳಿ ಕೂಗ್ತಾವಲ್ಲ ಅವಾಗ ಹೇಳ್ಬೇಕು ದಡ್ಡ ಅಂದ್ರತ್. ಅವ ಮಾಸ್ತರ್ ಹೇಳಿದ, ನೀವೇಟು ದಡ್ರದಿರಿ ಅಂದತ್ತವ. ಐದಕ್ಕೇನು ಕೂಗ್ತಾವೆಲ್ಲ ನಿಮ್ಮ, ಒಂಬತ್ತಕ್ಕೇನು ಕೂಗ್ತಾವ ನಮ್ಮ ಅಂದತ್ತವ. ಏನ್ ಹೇಳೋದತ್ರಿ ಇವರಿಗೆ? ಹಾಗೆ ಮನೆಯೊಳಗ ಉತ್ತಮವಾದಂಥ ಸಂಸ್ಕಾರ, ಮನೆಯನ್ನ ಸ್ವಚ್ಛಗೊಳಿಸ್ತಕ್ಕಂಥದ್ದು, ಅಂಗಳವನ್ನ ಸ್ವಚ್ಛಗೊಳಿಸಿ ನೀರನ್ನ ಹೊಡೆದು ಸಂಧ್ಯಾಕಾಲದೊಳಗೂ ಸಹಿತ ಮನೆಯನ್ನ ಶುಚಿಗೊಳಿಸಿ. ನೋಡ್ರಿ, ಗೋಧೂಳಿ ಸಮಯ ಅಂತ ಹೇಳ್ತಾರೆ, ಸಂಜೆಯ ಸಮಯವನ್ನ ಗೋಧೂಳಿ ಸಮಯ ಅಂತ ಹೇಳ್ತಾರೆ. ಆ ಆಕಳು ಬರ್ತಕ್ಕಂಥದ್ದು, ಆಕಳು ಬರುವಂಥ ಸಮಯ, ಆಕಳುಗಳನ್ನ ಮೆಟ್ಟಿಗೆ ಹೆಚ್ಚಿಬಿಟ್ರಿ ಅಲ್ಲ, ಬಹಳ ದೊಡ್ಡ ದುರಂತ. ಒಂದು ಮನಿ ಒಬ್ಬ ರೈತ ನಿಂಬಾಲ ಒಂದು ದೇಶಿ ಆಕಳಿತ್ತು ಅಂತಂದ್ರ ಹತ್ತು ಎಕರೆ ಕೃಷಿಯನ್ನ ಅತ್ಯಂತ ಅದ್ಭುತವಾಗಿ ಮಾಡುವಂತಹ ಶಕ್ತಿ ಆ ರೈತನಿಗೆ ಬರ್ತೈತಿ ಅನ್ನೋ ಮಾತನ್ನ ಮರಿಬೇಡ್ರಿ. ಇವುಗಳನ್ನು ಲಕ್ಷ್ಯ ಇಟ್ಟುಕೊಂಡು ಒಕ್ಕಲತನವನ್ನು ಮಾಡ್ತಕ್ಕಂಥದ್ದು. ಮನೆಯೊಳಗೆ ಧಾರ್ಮಿಕ ಸಂಸ್ಕಾರಗಳಿರ್ಲಿ, ವಚನಗಳ ಪಠಣ ನಿರಂತರವಾಗಿ ನಡೀತಿರ್ಲಿ, BASAVANNAನವರ ಭಾವಚಿತ್ರ, ಶರಣರ ಭಾವಚಿತ್ರ, ನಿಮ್ಮ ಧರ್ಮದ ಆರಾಧ್ಯ ಪುರುಷನ ಭಾವಚಿತ್ರ ನಿಮ್ಮ ಮನೆಯೊಳಗಿರ್ಲಿ, ಅವುಗಳನ್ನ ಪೂಜಿಸ್ರಿ. ಅದರಿಂದ ನಮಗೆ ಆತ್ಮವಿಶ್ವಾಸ ಬೆಳೀತದ. ಈ ವ್ಯಕ್ತಿ ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ, ಆ ವ್ಯಕ್ತಿಯ ಶಕ್ತಿ, ಆ ವ್ಯಕ್ತಿಯ ಆತ್ಮವಿಶ್ವಾಸದ ಬಲ ನನ್ನನ್ನೇ ಬರ್ಲಿ ಅಂತ ನೀವು ಪ್ರಾರ್ಥನೆ ಮಾಡ್ರಿ, ಖಂಡಿತವಾಗ್ಲೂ ನಿಮಗೆ ಅಂಥ ಆತ್ಮವಿಶ್ವಾಸ ಸಿಗುತ್ತದ. ಏನೇನೋ ಮಾಡೋದು ಬೇಡ. ನಮ್ಮ ಪರಂಪರೆಯನ್ನ, ನಮ್ಮ ಆಚಾರ ವಿಚಾರಗಳನ್ನ ಕೈ ಬಿಡುವಂಥ ಕೆಲಸವನ್ನ ಯಾರೂ ಮಾಡಬೇಡ್ರಿ. ಮನಿಯೊಳಗೆ ನೀವು ಕೈ ಬಿಟ್ಕೋತ ಹೋದ್ರಿ ಅಂತಂದ್ರ ಮುಂದೆ ಎಲ್ಲಾರು ನಿಮ್ಮ ಕೈ ಬಿಡ್ತಾರೆ ಅನ್ನೋದನ್ನ ಮರಿಬೇಡ್ರಿ. ಆ ಕಾರಣಕ್ಕ ಬಹಳ ಎಚ್ಚರಿಕೆಯಿಂದ ಬದುಕನ್ನ ಮಾಡ್ತಕ್ಕಂಥದ್ದು, ಅಂಥ ಬದುಕಿನ ಕ್ರಮ, ಜೀವನದ ಕ್ರಮ ಬಹಳ ವಿಶಿಷ್ಟವಾದ ಕ್ರಮ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ಇಂಥ ಭೀಮಕವಿಯ ಬಸವ ಪುರಾಣ ಇವತ್ತು ಈ ಸಂದರ್ಭವನ್ನ ನೋಡಿದೀವಿ ನಾವು.